Hello friends, welcome back to my YouTube channel. So ಇವತ್ತಿನ ವೀಡಿಯೋದಲ್ಲಿ ನಾನು fish curry ಮಾಡೋದು ಹೇಗೆ ಅಂತ ತೋರಿಸಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಬೇಕಾದಂಥ ಐಟಮ್ಸ್ ಏನಂದರೆ ಸ್ವಲ್ಪ ಕೊಬ್ಬರಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು, ಹಾಗೆ ಒಂದು ಒಂದು ಈ ಒಂದು ದೊಡ್ಡ ಸೈಜಷ್ಟು ಈರುಳ್ಳಿನ ತೊಗೊಂಡು ಎಲ್ಲ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಬೇಕು. ಇವಾಗ ಇದನ್ನು ನಾವು ಮಸಾಲೆನ ರೆಡಿ ಮಾಡ್ಕೊಬೇಕು ಮೊದಲು. ಸೊ ಇವಾಗ ಎಲ್ಲನೂ ನಾವು ಫಸ್ಟು ಒಂದು ಮಿಕ್ಸಿಗೆ ಹಾಕ್ಕೊಬೇಕು. ಸೊ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ತಿಕ್ ಪೇಸ್ಟಾಗಿ ರೆಡಿ ಮಾಡ್ಕೊಬೇಕು. ಸೊ ಫಸ್ಟ್ ನಾವು ಪೇಸ್ಟ್ನ ನೀಟಾಗಿ ರೆಡಿ ಮಾಡ್ಕೊಳ್ಳೋಣ. ಸೊ ಫಿಶ್ ಮಾಡಬೇಕಾದ್ರೆ ತುಂಬಾ ಹುಷಾರಾಗಿ ಮಾಡಬೇಕು. ಸೊ ಇದನ್ನು ನಾವು ಫಸ್ಟು ನೀಟಾಗಿ ಪೇಸ್ಟ್ ಮಾಡಿ ಇಟ್ಕೊಬೇಕು. ಸೊ ಫಿಶ್ ಮಾಡಬೇಕಾದ್ರೆ ಹುಷಾರಾಗಿ ನೋಡ್ಕೊಂಡು ಮಾಡ್ಕೊಬೇಕು. ಸೊ ಇವಾಗ ನೋಡಿ, ನಮ್ಮ ಮಸಾಲೆ ಅನ್ನೋದು ರೆಡಿಯಾಗಿದೆ, ತಿಕ್ ಪೇಸ್ಟಾಗಿ ನೀಟಾಗಿ ರೆಡಿಯಾಗಿದೆ. ಸೊ ಇವಾಗ ನಾವು ಫಸ್ಟು ಸ್ಟವ್ ಆನ್ ಮಾಡ್ಕೊಂಬಿಡೋಣ. ಸೊ ಸ್ಟವ್ ಆನ್ ಮಾಡ್ಕೊಂಡು ಪ್ಯಾನ್ ನೋಡಿ, ಇಲ್ಲೊಂದು ದೊಡ್ಡ ಸೈಜ್, ಇಷ್ಟು ದೊಡ್ಡ ಸೈಜಷ್ಟು ಈರುಳ್ಳಿ ಮತ್ತು ಒಂದು ನಿಂಬೆಹಣ್ಣು ಸೈಜಷ್ಟು ಹುಣಸೆಹಣ್ಣನ್ನ ತೊಗೊಂಡು ನೆನೆಸಿ ಇಕ್ಕು ಇಟ್ಟಿರಬೇಕು. ಯಾಕಂದರೆ ನಮ್ಮ ಫಿಶ್ಶಿಗೆ ಮೊಸ್ ಮೊದಲು ಹುಣಸೆಹಣ್ಣೆ ತುಂಬಾ ಪ್ರಿಫರೆನ್ಸು. ಯಾಕಂದರೆ ಹುಣಸೆಹಣ್ಣು ರಸ ಜಾಸ್ತಿ ಹಾಕಿದ್ರೇ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರನೇ ಹುಣಸೆಹಣ್ಣು ರಸನ ತುಂಬಾ ಜಾಸ್ತಿ ಹಾಕಬೇಕು. ಅದಕ್ಕೋಸ್ಕರ ಹುಣಸೆಹಣ್ಣು ಜಾಸ್ತಿ ತೊಗೊಳ್ಳಿ, ಆವಾಗಲೇ ಟೇಸ್ಟ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಸ್ಟವ್ ಆನ್ ಮಾಡ್ಕೊಳ್ಳಿ. ಸೊ ಸ್ಟವ್ ಆನ್ ಮಾಡಿ ಇವಾಗ ಒಂದು ಪ್ಯಾನನ್ನು ಇಟ್ಕೊಳ್ಳಿ. ಸೊ ಒಂದು ಪ್ಯಾನ್ ಒಂದು ಇಟ್ಟು ಇಟ್ಕೊಂಡು ಸೊ ಸ್ವಲ್ಪ ಅಗಲವಾಗಿರೋ ಪಾತ್ರೆನ ಇಟ್ಕೊಂಡು ಮಾಡಿಕೊಂಡ್ರೆ ಬೆಟರು. ಯಾಕಂದರೆ ಅಗಲವಾದ ಪಾತ್ರೆ ಇದ್ರೇ ಚೆನ್ನಾಗಿರೋದು ಫಿಶ್ ಮಾಡೋದಕ್ಕೆ, ಇಲ್ಲಾಂದರೆ ಚೆನ್ನಾಗಿರಲ್ಲ. ಇವಾಗ ಅದ್ರಲ್ಲಿ ನಾವು ನೂರಿಂದ ನೂರೈವತ್ತು ಗ್ರಾಮಷ್ಟು ಎಣ್ಣೆನ ಹಾಕೋಣ. ಫಿಶ್ಶಿಗೆ ಎಣ್ಣೆ ನಾವು ಎಷ್ಟು ಜಾಸ್ತಿ ಹಾಕಿದ್ರೆ ಅಷ್ಟು ಟೇಸ್ಟ್ ಬರುತ್ತೆ, ಎಷ್ಟು ಕಮ್ಮಿ ಹಾಕಿದ್ರೆ ಅಷ್ಟು ಟೇಸ್ಟ್ ಅನ್ನೋದು ಹೋಗುತ್ತೆ. ಇವಾಗ ಇದಕ್ಕೆ ಕರಿಬೇವು ಹಾಗೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದನ್ನ ಹಾಕಿ ಚೆನ್ನಾಗಿ ಫ್ರೈ ಆಗ್ತಾ ಇರಬೇಕಿದು. ಸ್ವಲ್ಪ ಜಾಸ್ತಿ ಸ್ವಲ್ಪ ಆಲ್ಮೋಸ್ಟ್ ಒಂದು ಸ್ವಲ್ಪ ರೆಡ್ ಕಲರ್ ಬರೋ ತನಕ ಇದನ್ನು ನಾವು ಫ್ರೈ ಮಾಡ್ಕೊಬೇಕು ಎಣ್ಣೆಲೆ. ಎಣ್ಣೆನ ಮಾತ್ರ ನೀವು ಕಮ್ಮಿ ಹಾಕಲೇಬಾರ್ದು, ಎಣ್ಣೆ ಜಾಸ್ತಿ ಹಾಕಿದ್ರೇ ಫಿಶ್ ಅನ್ನೋದು ಚೆನ್ನಾಗಿ ಬರುತ್ತೆ. fish curry ಟೇಸ್ಟು ಅಷ್ಟೇ ಸೂಪರಾಗಿರುತ್ತೆ. ನನಗಂತೂ fish curry ಅಂದರೆ ತುಂಬಾ ಇಷ್ಟ. ನಾನು ಚಿಕನ್ಗಿಂತ ಫಿಶ್ನೇ ತುಂಬ ಪ್ರಿಫರೆನ್ಸ್ ಮಾಡ್ತೀನಿ. ಮತ್ತು ಫಿಶ್ಶಿಂದನೂ ತುಂಬಾ ಹೆಲ್ತಿಗೆ ತುಂಬ ಒಳ್ಳೆಯದು, ಕಣ್ಣಿಗೆ ಒಳ್ಳೆಯದು, ಹಾಗೆ ಬ್ರೈನ್ ಕೂಡ ತುಂಬಾ ಶಾರ್ಪ್ ಆಗುತ್ತೆ. ಹೆಲ್ತಿಗಂತೂ ತುಂಬಾ ಒಳ್ಳೆಯದು. ಇದರಲ್ಲಿ ಒಮೆಗಾ ಫ್ಯಾಟಿ ಸೈಡ್ಸ್ ಕೂಡ ಇರುತ್ತೆ. ಅದಕ್ಕೋಸ್ಕರ ನಾವು ಫಿಶ್ನ ತಿನ್ನೋದ್ರಿಂದ ತುಂಬಾ ಒಳ್ಳೆಯದು. ಸೊ ನಿಮಗೆ ಕರಿ ಇಷ್ಟ ಆಗಿಲ್ಲ ಅಂದ್ರೂ ಫಿಶ್ ಕಬಾಬ್ ಕೂಡ ಮಾಡ್ಕೊಂಡು ತಿನ್ಬೋದು. ಸೊ ಅದನ್ನು ನಿಮ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಸೊ ಇವಾಗ ಫಿಶ್ ಕರಿನ ತೋರಿಸ್ತೀನಿ. ನಾವು ಸೊ ಅದನ್ನು ಮಾಡ್ಕೊಂಡು ನೋಡಿ ಹೇಗಿರುತ್ತೆ ಅಂತ. ಸೊ fish curry ಕೆಲವ್ರಿಗೆ ಮಾಡೋಕ್ಕೆ ಬರಲ್ಲ, ಕೆಲವರು ತುಂಬ ಕಡೆ ಕಷ್ಟಪಡ್ತಾರೆ fish curry ಮಾಡೋದಕ್ಕೆ, ಹೆಂಗಾಗ್ಬಿಡುತ್ತೋ ಟೇಸ್ಟ್ ಹೆಂಗೆ ಹೋಗುತ್ತೋ ಅಂತ. ಸೊ ಅಂಥವ್ರಿಗೆ ಈ ಈ ಥರ ಈ ವಿಡಿಯೋ ನೋಡಿ ಮಾಡಿ ತುಂಬಾ ಸಿಂಪಲ್ಲು, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಸೊ ನೋಡಿ, ಈ ರೀತಿ ಈರುಳ್ಳಿ ಅನ್ನೋದು ಇಷ್ಟು ರೆಡ್ ಕಲರಾಗಿ ಚೆನ್ನಾಗಿ ಫ್ರೈ ಆಗಬೇಕು. ಸೊ ಇವಾಗ ಫ್ರೈ ಆದಮೇಲೆ ನಾವು ನೆನೆಸಿಟ್ಟಿರೋ ಅಂತಹ ಹುಣ್ಸೆಹಣ್ಣು ರಸನ ಹಾಕ್ಕೊಳ್ಳೋಣ. ಸೊ ಹುಣ್ಸೆಹಣ್ಣು ರಸನ ಹಾಕಬೇಕು. ಹುಣ್ಸೆಹಣ್ಣು ರಸನ ಹಾಕಿ ಒಂದು ಸ್ವಲ್ಪ ಒಂದೆರಡು ನಿಮಿಷ ಬಾಯ್ಲ್ ಆಗಲಿ. ಸೊ ಇದು ಬಾಯ್ಲ್ ಆದಮೇಲೆ ನಾವು ರೆಡಿ ಮಾಡಿಟ್ಕೊಂಡಿರೋಂತಹ ಮಸಾಲೆನ ಇದಕ್ಕೆ ಹಾಕ್ಕೊಬೇಕು. ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆನ, ಅದನ್ನು ಇಲ್ಲಿ ಹಾಕ್ಕೊಳ್ಳಿ. ಇದಕ್ಕೆ ನೀವು ಯಾವುದೇ ಗರಂ ಮಸಾಲ ಪೌಡರ್ನ ಆಗಲಿ ಹಾಕಕ್ಕೆ ಹೋಗ್ಬೇಡಿ, ಯಾಕಂದರೆ ಗರಂ ಮಸಾಲ ಪೌಡರ್ fish curry ಗೆ ಹಾಕಬಾರ್ದು. ಸೊ ನೀವು ಆ ರೀತಿ ಹಾಕ್ಕೊಬೇಕು ಅಂತ ಅನ್ಸಿದ್ರೆ ಧನಿಯಾ ಮತ್ತು ಚಕ್ಕೆ ಲವಂಗನ ಪುಡಿ ಮಾಡಿಬಿಟ್ಬಿಟ್ಟು ಬೇಕಂದರೆ ಹಾಕ್ಕೊಬೋದು. ಬಟ್ ಹೋಲ್ ಗರಂ ಮಸಾಲ ಪೌಡರ್ ಮಾತ್ರ ಹಾಕಬೇಡಿ. ಈಗ fish curry ಗೆ ಅದನ್ನು ಹಾಕಲೇಬಾರ್ದು, ಹಾಕಿದ್ರೆ ಟೇಸ್ಟ್ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡಿ. ಸೊ ಇವಾಗ ಮಸಾಲೆ ಎಲ್ಲ ಹಾಕಿ ಒಂದೆರಡು ನಿಮಿಷ ಕುದೀಲಿ. ಕುದಿದ ನಂತರ ನಾವು ಇದಕ್ಕೆ ವಾಟರ್ನ ಆ್ಯಡ್ ಮಾಡ್ಕೊಳ್ಳೋಣ. ಫಿಶ್ ಮಾಡಬೇಕಾದ್ರೆ ಯಾವಾಗ್ಲೂ ಸ್ವಲ್ಪ ಹುಷಾರಾಗಿ ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳಿ. ಇದಕ್ಕೆ ನಾನಿಲ್ಲಿ ಏಳರಿಂದ ಎಂಟು ಟೇಬಲ್ ಸ್ಪೂನಷ್ಟು ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಸೊ ನಾವು ಸಾಂಬಾರು ಪೌಡರ್ ಹಾಕೋದ್ರಿಂದ ನಮಗೆ ಗರಂ ಮಸಾಲ ಪೌಡರ್ ಅವಶ್ಯಕತೆ ಇಲ್ಲ. ಯಾಕಂದರೆ ಸಾಂಬಾರು ಪುಡಿ ನಾವು ಮಾಡಬೇಕಾದ್ರೆ ಅದರಲ್ಲೇ ನಾವು ಮೆಂತ್ಯ, ಮೆಣಸು, ಜೀರಿಗೆ ಎಲ್ಲನೂ ನಾವು ಆ್ಯಡ್ ಮಾಡಿರ್ತೀವಿ. ಅದಕ್ಕೋಸ್ಕರ ನಾವು ಸಾಂಬಾರು ಪೌಡರ್ ಹಾಕಬೇಕಾದ್ರೆ ನಾವು ಹೋಲ್ ಗರಂ ಮಸಾಲ ಪೌಡರ್ ಹಾಕೋ ಅವಶ್ಯಕತೆಯೇ ಇಲ್ಲ. ಸೊ ಅದಕ್ಕೋಸ್ಕರ ನೀವು ಹೋಲ್ ಗರಂ ಮಸಾಲ ಪೌಡರ್ ಹಾಕಬೇಡಿ. ಒಂದು ವೇಳೆ ಹಾಕಿದ್ರೆ ಅದು ಇದಕ್ಕೆ ಎಕ್ಸ್ಟ್ರಾ ಅಂತಲೇ ಹೇಳ್ಬೋದು. ಸೊ ಎಕ್ಸ್ಟ್ರಾ ಆಗೋದ್ರಿಂದ ಟೇಸ್ಟ್ ಕೂಡ ಚೇಂಜ್ ಆಗಿಬಿಡುತ್ತೆ ಮತ್ತು fish curry ಅನ್ನೋದು ಕೆಟ್ಟೋಗೋದಕ್ಕೆ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ಹೋಲ್ ಗರಂ ಮಸಾಲ ಪೌಡರ್ನ ಸ್ಕಿಪ್ ಮಾಡ್ಕೊಳ್ಳಿ. ಸೊ ಈ ರೀತಿ ನಾವು ಸಾಂಬಾರು ಪೌಡರ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಫಿಶಸ್ನ ನಾವು ಮೊದಲೇ ಹಾಕಿಬಿಡ್ಬಾರ್ದು. ಯಾವಾಗ ಹಾಕಬೇಕಂದ್ರೆ ಈ ಸತಿ ಚೆನ್ನಾಗಿ ಕುದೀತಾ ಇರಬೇಕು. ಕುದೀತಾ ಇರಬೇಕಾದ್ರೇ ಹಾಕ್ಕೊಬೇಕು. ಸೊ ಇದಕ್ಕೆ ನಾನು ಎರಡು ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮಿಕ್ಸ್ ಮಾಡಿ ಆಮೇಲೆ ಇದು ಚೆನ್ನಾಗಿ ಸ್ವಲ್ಪ ಇನ್ನೂ ಕುದೀಲಿ. ಇನ್ನು ಸ್ವಲ್ಪ ಕುದೀತಾ ಇರಬೇಕಾದ್ರೆ ಹಾಕೋದ್ರಿಂದ ಫಿಶ್ಗೆ ಅನ್ನೋದು ಮಸಾಲೆ ಎಲ್ಲ ಅಂಟ್ಕೊಳ್ಳುತ್ತೆ, ಹಾಗೆ ಅದೂ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಇದಕ್ಕೆ ನಾನಿಲ್ಲಿ ಇನ್ನೊಂದು ಎರಡು ಗ್ಲಾಸಷ್ಟು ವಾಟರ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಮಸಾಲೆ ಇದೆಯಲ್ವ, ಸೊ ಅದು ಫುಲ್ಲು ಗಟ್ಟಿ ಇದೆ. ಇದಕ್ಕೆ ನಾನು ಇನ್ನೂ ವಾಟರ್ ಹಾಕಿರಲಿಲ್ಲ, ಇವಾಗ ವಾಟರ್ನ ಹಾಕ್ತಾಯಿದ್ದೀನಿ. ಸೊ ವಾಟರ್ನ ಹಾಕಿ ಒಂದೆರಡು ಸತಿ ಸ್ವಲ್ಪ ಇದನ್ನ ನೀಟಾಗಿ ಕಲಿಸ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸತಿ ಟೇಸ್ಟ್ ನೋಡ್ಕೊಳ್ಳಿ. ಸೊ ನಾನು ನೋಡಿ ಈ ರೀತಿ ಕನ್ಸಿಸ್ಟೆನ್ಸಿಯಾಗಿ ಇವಾಗಿದೆ. ಸೊ ಇದು ಇನ್ನು ಸ್ವಲ್ಪ ಬಾಯ್ಲ್ ಆದರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಸೊ ಇವಾಗ ಈ ರೀತಿ ಚೆನ್ನಾಗಿ ಇದು ಕುಕ್ ಆಗಬೇಕು. ಸೊ ಕುಕ್ ಆದ ನಂತರನೇ ನಾವು ಫಿಶ್ನ ಹಾಕ್ಕೊಬೇಕು. ಫಿಶ್ನ ಹಾಕಬೇಕಾದ್ರೆ ಯಾವಾಗಲೂ ಒಟ್ಟಿಗೆ ಒಂದೇ ಸರಿ ಫಿಶ್ನ ಹಾಕಬಾರ್ದು. ಫಿಶ್ನ ವಾಶ್ ಮಾಡಿ ನಾನಿಲ್ಲಿ ಒಂದು ಕೆ ಜಿನ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಅದನ್ನ ನೀವು ಏನೇನು ಹಾಕಿ ವಾಶ್ ಮಾಡಬೇಕು ಅಂತಂದರೆ ಸ್ವಲ್ಪ ಉಪ್ಪು ಮತ್ತು ಅರಿಶಿಣನ ಹಾಕಿ ಚೆನ್ನಾಗಿ ಒಂದೆರಡರಿಂದ ಮೂರು ಸತಿ ವಾಶ್ ಮಾಡಿಕೊಂಡ್ರೆ ಸಾಕು. ಅದರಲ್ಲಿರೋ ಜಿಡ್ಡಿನ ಅಂಶ ಎಲ್ಲನೂ ಹೋಗಿ ಅದ್ರ ಸ್ಮೆಲ್ ಕೂಡ ಹೋಗಿಬಿಡುತ್ತೆ. ಒಂದೆರಡರಿಂದ ಮೂರು ಸತಿ ವಾಶ್ ಮಾಡಿದ್ರೆ ಸಾಕು, ಜಾಸ್ತಿ ಏನು ಬೇಡ. ಸೊ ನೋಡಿ, ಇವಾಗ ಈ ರೀತಿ ಕುದೀತಾ ಇದೆ. ಇವಾಗ ಒಂದೊಂದು ಪೀಸೇ ಎತ್ಕೊಂಡು ನಿಧಾನಕ್ಕೆ ಬಿಡಬೇಕು. ಒಂದೇ ಸತಿ ನಾವು ಎಲ್ಲನೂ ಹಾಕಿಬಿಡಬಾರ್ದು, ಯಾಕಂದರೆ ಚಿಕನ್ ಅನ್ನೋದು ತುಂಬ ಸಾರಿ ಫಿಶ್ ಅನ್ನೋದು ತುಂಬಾ ಸೆನ್ಸಿಟಿವು. ಅದಕ್ಕೋಸ್ಕರ ನಾವು ಚಿಕನ್ ಥರ ಒಟ್ಟಿಗೆ ಎಲ್ಲ ಹಾಕಿದ್ರೆ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ಹಾಕಿದ್ರೆ ಅದು ನೀಟಾಗಿ ಸಾಫ್ಟಾಗಿರುತ್ತೆ. ಇಲ್ಲಾಂದರೆ ಮುರಿದೋಗೋ ಚಾನ್ಸಸ್ ಇರುತ್ತೆ ಒಂದೇ ಸತಿ ಹಾಕೋದ್ರಿಂದ. ಅದಕ್ಕೋಸ್ಕರ ಇಲ್ಲಿ ನಾನು ಫಿಶ್ನ ಒಂದೊಂದೇ ನಿಧಾನಕ್ಕೆ ಹಾಕ್ತಾಯಿದ್ದೀನಿ. ಈ ರೀತಿ ನೀವು ನೋಡ್ಕೊಂಡು ಒಂದೊಂದೇ ನಿಧಾನಕ್ಕೆ ಹಾಕ್ಕೊಳ್ಳಿ. ಸೊ ಫಿಶ್ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಒಂದು ಅಗಲವಾಗಿರೋ ಪಾತ್ರೆ ತೊಗೊಂಡು, ಇವಾಗ ನಾವು ಬಿರಿಯಾನಿಗೆ ಯೂಸ್ ಮಾಡ್ತೀವಲ್ವ, ಆ ಥರ ಅಗಲವಾಗಿರೋಂತಹ ಪ್ಯಾನ್ನ ತೊಗೊಂಡು ಯೂಸ್ ಮಾಡೋದ್ರಿಂದ ಫಿಶ್ ಎಲ್ಲ ನೀಟಾಗಿ ಅದಕ್ಕೆ ಮಸಾಲೆ ಅಂಟ್ಕೊಂಡು ನೀಟಾಗಿ ಆಗುತ್ತೆ. ಸೊ ನಾವು ಪಾತ್ರೆ ಕುಕ್ ಕುಕ್ಕರಲ್ಲೆಲ್ಲ ಮಾಡೋದು ತುಂಬಾ ಡಿಫಿಕಲ್ಟಿ. ಅದ್ರಲ್ಲಿ ಮಾಡೋದ್ರಿಂದ ಫಿಶ್ಶಿಗೆ ಮಸಾಲೆ ಚೆನ್ನಾಗಿ ಅಂಟ್ಕೊಳ್ಳಲ್ಲ. ಸೊ ನೋಡಿ, ಈ ರೀತಿ ನಾನೆಲ್ಲ ಪೀಸಸ್ನ ಹಾಕಿಬಿಡ್ತಾಯಿದ್ದೀನಿ. ಸೊ ಇದನ್ನು ಹಾಕಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಕುದಿಸ್ಕೊಬೇಕು. ಇದಕ್ಕೆ ನಾವು ಯಾವುದೇ ಗಣ್ ಗೆರಟೆ ಹಾಕಿ ಯಾವುದನ್ನ ಯೂಸ್ ಮಾಡಬೇಡಿ. ಇದನ್ನು ನೀವು ಕಲಿಸ್ಬೇಕು ಅಂದರೆ ಒಂದು ಕೈಯಲ್ಲಿ ಎರಡು ಕೈಯಲ್ಲಿ ಕ್ಲಾತ್ ಇಟ್ಕೊಂಡು ಪಾತ್ರೆನ ಅಲ್ಲಾಡಿಸಿದ್ರೆ ಸಾಕು, ನಮ್ಮ fish curry ಅನ್ನೋದು ರೆಡಿ ಆಗ್ಬಿಡುತ್ತೆ. ಸೊ ಈ ರೀತಿ ಮಾಡ್ಕೊಂಡು ಟ್ರೈ.